ಕೃಷಿ ಉತ್ಪನ್ನ ಮಾರುಕಟ್ಟೆ ಜೀವಂತಗೊಳಿಸುವುದರ ಜೊತೆಗೆ ಖಾಸಗಿ ಮಾರುಕಟ್ಟೆ ನಿಯಂತ್ರಣ ಹಾಗೂ ಇಲ್ಲಿ ಆಗುತ್ತಿರುವ ಮೋಸದ ಬಗ್ಗೆ ಕ್ರಮ ಕೈಗೊಳ್ಳುವುದು ಸೇರಿದಂತೆ ಇನ್ನಿತರ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮಂಗಳವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ಚನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದರು. ಸರ್ಕಾರ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಗೆ ತರಬೇಕು, ಸೋಯಾಬೀನ್ ಮತ್ತು ಕಡಧಾನ್ಯಗಳ ಖರೀದಿ ಕೇಂದ್ರವನ್ನ ತಾಲೂಕು ವ್ಯಾಪ್ತಿಯಲ್ಲಿ ಸ್ಥಾಪಿಸಬೇಕು ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ನಿರಂತರ ವಿದ್ಯುತ್ ಒದಗಿಸುವುದು, ಅಕ್ರಮ ಸಕ್ರಮ ಯೋಜನೆಯನ್ನ ಮುಂದುವರಿಸಬೇಕೆಂದು ಮನವಿಯಲ್ಲಿ ತಿಳಿಸಿದ್ದಾರೆ. ನೆರೆ ಮತ್ತು ಬರ ಪರಿಹಾರವನ್ನ ಸಮರ್ಪಕವಾಗಿ ನೀಡಬೇಕು, ರೈತರ ಮೇಲಿನ ಸಂಪೂರ್ಣ ಸಾಲ ಮನ್ನಾ ಮಾಡುವುದರ ಜೊತೆಗೆ ಸಾಲ ವಸೂಲಿ ಮಾಡುವುದನ್ನ ನಿಲ್ಲಿಸಬೇಕು ಹಾಗೂ ರಾಜ್ಯದಲ್ಲಿ ಖಾಲಿ ಇರುವಂತಹ ರೈತರಿಗೆ ಸಂಬಂಧಿಸಿದ ಎಲ್ಲಾ ಇಲಾಖೆಯಲ್ಲಿ ಸಿಬ್ಬಂದಿಗಳನ್ನ ಭರ್ತಿ ಮಾಡಬೇಕೆಂದು ಆಗ್ರಹಿಸಿದರು. ಸಂಘದ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ, ರಾಜು ಪವಾರ್, ಸುರೇಶ್ ಪರಗನ್ನವರ್, ಕಿಶನ್ ನಂದಿ, ಶರಣಪ್ಪ ಮಳ್ಳಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಏನು ನಮ್ಮ ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿ ಬಾಜಿ ಮಾರ್ಕೆಟ್, ಕಾಯಿಪಲ್ಯ ಏನು ಮಾರ್ಕೆಟ್ ಐತಿ, ಅದು ಪ್ರೈವೇಟ್ ಮಾರ್ಕೆಟ್ ಐತಿ. ಇವತ್ತ ನಮ್ಮ ನಿಡಸೋಸಿ ಮಠದ ಸ್ವಾಮಿಗಳದ ಒಂದು ಪ್ರೈವೇಟ್ ಜಾಗ ಐತಿ. ಅಲ್ಲಿ ಯಾವುದೂ ಕೂಡ ರೈತರಿಗೆ ವ್ಯವಸ್ಥೆ ಇಲ್ಲ. ಅಲ್ಲಿ ಸುಮಾರು ಅಲ್ಲಿ ಇರ್ತಕ್ಕಂಥ ಕಾಯಿಪಲ್ಯ ವ್ಯಾಪಾರಸ್ಥರ ಸುಮಾರು ವರ್ಷಕ್ಕ ಇಲ್ಲಂದ್ರು ಹತ್ತು ಕೋಟಿ ರೂಪಾಯಿ ಈ ರೈತರನ್ನ ಹಗರಣ ಮಾಡ್ತಾರೋ. ಆ ಸ್ವಾಮಿಗಳ ಮಠಕ್ಕೆ ಜಾಗಕ್ಕೆ ಬಾಳ ಅಂದ್ರ ಹತ್ತು ಲಕ್ಷ ರೂಪಾಯಿ ಕೊಡ್ತಾರ. ವರ್ಷಕ್ಕೆ ಹತ್ತು ಕೋಟಿ ಯಾರನ್ನ ಲೂಟಿ ಮಾಡ್ತಾರಪ್ಪ ಅಂತಂದ್ರ ರೈತರನ್ನ ಲೂಟಿ ಮಾಡ್ತಾರೋ. ಹೆಂಗಪ್ಪ ಅಂತಂದ್ರ ಒಂದ್ ಐದು ಕಿಲೋ ಬ್ಯಾಗ್ ಐತಿ, ಹತ್ತು ಕಿಲೋ ಬ್ಯಾಗ್ ಐತಿ ಅಂದ್ರ ಹತ್ತು ರೂಪಾಯಿ ತಗೋತಾರೋ. ಇವತ್ತು ನೂರಕ್ಕೆ ಹತ್ತು ರೂಪಾಯಿ ಕಮಿಷನ್ ತಗೋತಾರೋ. ಇವೆಲ್ಲಾ ಕೂಡ ಹಗರಣ ನಡೆದ್ರು ಯಾವ ಅಲ್ಲಿ ಹೋಗಿ ಅಧಿಕಾರಿ ಆಗ್ಲಿ, ಅಲ್ಲಿ ಇರ್ತಕ್ಕಂಥ ಶಾಸಕರಾಗ್ಲಿ, ಅಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳಾಗ್ಲಿ ಇವತ್ತು ಯಾರು ಕೂಡ ಕ್ರಮ ತಗೊಂಡಿಲ್ಲ. ಆ ಕಾರಣಕ್ಕಾಗಿ ಅಲ್ಲಿ ಭಾಗದಲ್ಲಿ ಇರ್ತಕ್ಕಂಥ ರೈತರು ಇವತ್ತು ಜಿಲ್ಲಾಧಿಕಾರಿಗೆ ಆ ಪ್ರೈವೇಟ್ ಎ ಪಿ ಎಂ ಸಿಯನ್ನ ತಕ್ಷಣ ಬಂದ್ ಮಾಡಿ ಇವತ್ತ ನಮ್ಮ ಗೌರ್ಮೆಂಟ್ ಎ ಪಿ ಎಂ ಸಿಗೆ ತಕ್ಷಣ ಆ ಎಲ್ಲಾ ವ್ಯಾಪಾರಸ್ಥರಿರ್ಬೋದು, ಅದೇನ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಚಟುವಟಿಕೆಗಳ ಗೌರ್ಮೆಂಟ್ ಎ ಪಿ ಎಂ ಸಿ ನಡಿಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಸಂಕೇಶ್ವರ ಭಾಗದ ಸಾವಿರಾರು ಸಂಖ್ಯೆಯೊಳಗೆ ಇವತ್ತು ಇಲ್ಲಿ ರೈತರು ಭಾಗವಹಿಸ್ಯಾರು. ಅದೇ ರೀತಿಯಾಗಿ ರಾಜ್ಯದಲ್ಲಿ ಇವತ್ತು ರೈತರ ಆತ್ಮಹತ್ಯೆ ಮಾಡ್ಕೋತಾರ, ಅನಾಹುತ ಸಂಕಷ್ಟದಾಗ ಅದಾರ, ಬರಗಾಲ ಮತ್ತು ಅತಿವೃಷ್ಟಿ ಅಂದ್ರ ಇವತ್ತ ಇವರ ವಿರೋಧ ಪಕ್ಷ ಇರ್ಲಿ ಪ್ರತಿಪಕ್ಷ ಇರ್ಲಿ ಇವ್ರಿಗೆ ಯಾವ್ದು ಚಿಂತಿಲ್ಲ. ಇವರ ಪಾದಯಾತ್ರೆಯನ್ನ ರೈತರೆಲ್ಲ ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಂದವು. ಇವ್ರ ಪಾದಯಾತ್ರೆ ಆ ಹಗರಣ ಈ ಹಗರಣ ಅಂತೇಳಿ ಟೈಮ್ ಪಾಸ್ ಮಾಡಿ ಇವತ್ತು ರೈತರನ್ನ ಆತ್ಮಹತ್ಯೆ ಅರ್ಧ ಗಂಟೆಗೆ ಒಬ್ಬ ದೇಶದಾಗ ಆತ್ಮಹತ್ಯೆ ಮಾಡ್ಕೋತನು ಇವ್ರು ಮಜಾ ಮಾಡ್ಕೋತ ಹೋಗ್ತಕ್ಕಂತ ಇವರು ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರ, ಐದ್ನೂರು ಮಂದಿ ಸಂಸದರ ನಮ್ಮ ರೈತ ಕುಟುಂಬಗಳನ್ನ ಬೀದಿಗೆ ತರತಾರು. ಇಂಥ ರಗಡ ಅನ್ಯಾಯ ಆಗ್ತಕ್ಕಂತ ವ್ಯವಸ್ಥೆವನ್ನು ಸುಧಾರಣೆ ಮಾಡ್ಲಿಕ್ಕೆ ನಾವೆಲ್ಲ ಇವ್ರನ್ನ ಶಾಸಕರು ಮಾಡಿ ಕಳಿಸಿದ್ವು.
ಇವತ್ತು ಜಿಲ್ಲಾ ಉಸ್ತುವಾರಿ ಅವರು ಕೂಡ ಇದಕ್ಕ ಗಂಭೀರವಾಗಿ ಗಮನ ಹರಿಸ್ಬೇಕು. ಅವರು ಕೂಡ ಬಂದ ಜಿಲ್ಲಾಧಿಕಾರಿ, ಈ ಜಿಲ್ಲೆ ಎಸ್ ಪಿ ಅವರ ಮತ್ತು ಜಿಲ್ಲಾ ಉಸ್ತುವಾರಿ ಅವರ ಅವರ ಬಂದ ಸ್ವತಃ ಬಂದ ಆ private A P M C ಅನ್ನು ಬಂದ್ ಮಾಡಿ ಗೋರೆ government A P M C ಒಳಗ ನಮ್ದು ಎಲ್ಲಾ ಕಾಯಿಪಲ್ಯ ವ್ಯಾಪಾರಸ್ಥರ ರೈತರ ಚಟುವಟಿಕೆಗಳನ್ನ ನಡೆಸಲೇಬೇಕು ಅಂತೇಳಿ ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಡಕ್ ಬಂದು, ದಯವಿಟ್ಟು ತಾವು ಅದಕ್ಕ ಗಮನ ಹರಿಸ್ಬೇಕು. ಗಮನ ಹರಿಸದೆ ಹೋದ್ರ ಅಲ್ಲೇ ರಾಷ್ಟ್ರೀಯ ಹೆದ್ದಾರಿ ಐತಿ, ಆ ಹೆದ್ದಾರಿಯನ್ನು ಬಂದ್ ಮಾಡಿದಪ್ಪ ಅಂತಂದ್ರ ಅದನ್ನ ಶಿಫ್ಟ್ ಮಾಡುವವರಿಗೆ ಹೋರಾಟ ಮಾಡ್ಬೇಕಾಕತ್ತಿ ಅಂತೇಳಿ ಇವತ್ತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಮೊನ್ನೆ ಒಬ್ರು.